ಅವ್ರನ್ನ ತಗೊಬೇಡಿ,
ಒಂದು ನಿಮಿಷ
ಒಂದು ನಿಮಿಷ ವೆಯ್ಟ್ ಮಾಡಿ.
ಅವರು ಅವರು
ಅವ್ರನ್ನ ಫೋಟೋದಲ್ಲಿ ತಗೋಬೇಡಿ, ಆಮೇಲೆ ತಗೊಳ್ಳೋರು.
ಅದಾವ್ದು ಸರ್.
ಮಿಷಿನ್ ಆಮೇಲೆ ತಗೊಳ್ಳೋರಂತೆ, ಸೀಸ್ ಮಾಡಿದ್ರೆ ಬಟ್ ಅದಕ್ಕೆ ಕಾನೂನು ರೀತಿಯಲ್ಲಿ ಅವಕಾಶ ಇಲ್ಲ ಈ ಥರ ಮಾಡಬೇಡಿ. ದೇವರು ಅದೇ ದೇವರು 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 ಬಿಟ್ಟರೆ ಇನ್ಯಾರು ಮಾಡೋಕ್ಕಾಗಲ್ಲ.
ಒಂಚೂರು ಮುಂದೆ ಒಂಚೂರು ಜೂಮ್ ಹಾಕೋ, ಒಂಚೂರು ಮುಂದಕ್ಕೆ ಹೋಗ್ತಾ ಹೋಗ್ತಾ ಲೆನ್ಸೆಲ್ಲ ಬರ್ತದೆ ನಿಂದು.
ಹಾಂ, ಹಂಗಾ? ಟೀಮ್ ಮೆಂಬರ್ಸ್ ಎಲ್ಲ ನಿಂತ್ಕೊಂಡು ಅವಾಗ ತಗೊಳ್ಳಿ.
ಪಾಪ ಅವ್ರ ಫೇಸ್ ಇಲ್ಲ, ಅದು ಮಾಡಬಾರ್ದು. ಇದು ಅಲ್ಲ, ಇಲ್ಲ ಇಲ್ಲ.
ದಯವಿಟ್ಟು.
ಸಂತೋಷಿಂದ ಸಂತೋಷ್.
ನಾಟಿ ಪೊಲೀಸ್ ಅದೇ ಸರ್ ಇವತ್ತು.
ಅಲ್ಲಿ ಡಾಕ್ಟ್ರ್ ರವೀಂದ್ರ ಸರ್
ಎಲ್ಲೆಲ್ಲ ಸಿಗೋದು ಹೇಳಿ.
ಕೊಡು ವೆಂಕಟೇಶ, ವೆಂಕಟೇಶ್ ಕೊಡು.
ಮೇಲೆ ಅಲ್ಲಿಂದ ಅಲ್ಲಲ್ಲ, ಹಂಗೆ ಹಿಂಗೆ ಹಿಂಗೆ. ಸಾಕು ಸಾಕು. ಡೋರ್ ಡೋರ್ ತೆಗೆದ್ರೆ ಗೊತ್ತಾಗುತ್ತೆ.
ಎಲ್ಲ ದಾಖಲೆಗಳನ್ನ ಪರಿಶೀಲಿಸಿದ್ದೀವಿ. ದಾಖಲೆಯನ್ನು ಪರಿಶೀಲಿಸಿದ ನಂತರ ಇವರ ಆಸ್ಪತ್ರೆಯ ಸ್ಕ್ಯಾನಿಂಗ್ ವಿಭಾಗದಲ್ಲಿ ದಾಖಲೆಗಳ ಸಮರ್ಪಕ ನಿರ್ವಹಣೆ ಆಗದೇ ಇರೋ ಕಾರಣ ಮತ್ತು ಕೆಲವು ದಾಖಲೆಗಳು ಮಿಸ್ಸಿಂಗ್ ಇರೋ ಕಾರಣ ಈ ಆಸ್ಪತ್ರೆಯ ಸ್ಕ್ಯಾನಿಂಗ್ ಮಿಷಿನ್ನ P C P N D T act ಇದ್ರ ಪ್ರಕಾರ ನಾವು ಸೀಸ್ ಮಾಡಿದ್ದೀವಿ. ಸೀಸ್ ಮಾಡಿ ಇವತ್ತು ಲಾಕ್ ಮಾಡ್ತಿದ್ದೀವಿ. ಉಳಿದಾಗೆ ಈ ಆಸ್ಪತ್ರೆಯಲ್ಲಿ ಇನ್ನೂ ಏನೇನು ಇದಾಗಿದೆ ಅನ್ನೋ ಬಗ್ಗೆ ಹೆಚ್ಚಿನ ತನಿಖೆ ಅವಶ್ಯಕತೆ ಇರ್ತದೆ. ಆ ಹೆಚ್ಚಿನ ತನಿಖೆಗೋಸ್ಕರ ನಾವು ನೆಕ್ಸ್ಟು ಮತ್ತೆ ಈ ಆಸ್ಪತ್ರೆ ಭೇಟಿ ನೀಡಿ ಇನ್ನೇ ಹೆಚ್ಚಿನ ತನಿಖೆಯನ್ನು ಮಾಡಬೇಕಾಗ್ತದೆ. ಸೊ ಹಾಗಾಗಿ ಇವತ್ತಿಗೆ ಈ ಆಸ್ಪತ್ರೆ ಸೀಸ್ ಆಗಿದೆ. ಇಲ್ಲಿ ಆಸ್ಪತ್ರೆ ಅಂದರೆ ಸ್ಕ್ಯಾನಿಂಗ್ ವಿಭಾಗ ಸೀಸ್ ಮಾಡಿ.
ಸರ್, ಇದೇ ಮೊದಲನೇ ಪ್ರಕರಣ ಅಥವಾ ಹಿಂದೆ ಕೂಡ ಈ ಥರ ಆಗಿತ್ತು ಸರ್? ನಿಮಗೆ ಒಂದೇ ಕಂಪ್ಲೇಂಟ್ ಆಯಿತು ಅಷ್ಟೇ.
ನಮಗೆ ಬಂದಿರೋ ಕಂಪ್ಲೇಂಟ್ ಇದೊಂದೇ,
ಅಲ್ಲ, ಈಗ ಅವರು ಕಂಪ್ಲೇಂಟ್ ಕಂಪ್ಲೇಂಟ್ ಹೇಳ್ತಾರೆ ಹೆಣ್ಮಗುನ, ಅದಕ್ಕೇನಾದ್ರು ಸಾಕ್ಷಿ ಆ ಥರ ಕೊಟ್ಟಿದ್ದಾರೆ ಅವರು
ಯಾವುದು ಇಲ್ಲ. ಹೆಣ್ಮಗುನ ಗಂಡು ಮಗುವಾಗಿ ಮಾಡುವಂಥ ಯಾವುದೇ ಸಾಕ್ಷಿ ಇಲ್ಲ.
ಸರ್, ಈಗ ಅವರು ಮಾತ್ರೆ ಯಾವ್ದು ತೊಗೊಂಡಿದ್ದಾರೆ ಅಂತ ಏನಾದರೂ ಗೊತ್ತಾಗಿದೆ ಸರ್?
ಮಾತ್ರ ತೋರಿಸಿಲ್ಲ ಅವರು, ಯಾವುದೋ ಚೀಟಿ ಗೀಟಿ ಏನು ತೋರಿಸಿಲ್ಲ.
ಹ್ಞೂ ಹ್ಞೂ ಈಗ ಅವರು ಅವ್ರೇನು ಹೇಳ್ತಾರೆ ಸರ್ ಮಗು ಕಡೆಯವರು?
ಮುಂದೆ.
ಮಗು ಕಡೆಯವ್ರು ಈ ಆಸ್ಪತ್ರೆ ಬಂದ್ವಿ, ತೋರಿಸಿದ್ವಿ, ನಮಗೆ ಈ ಥರ ಹೆಣ್ಮಗುನ ಗಂಡು ಮಗು ಮಾಡ್ತೀವಿ ಅಂತ ಮಾತ್ರೆ ಕೊಡ್ತೀವಿ ಅಂತ ಹೇಳಿದರು. ಅದೇ ಕಂಪ್ಲೇಂಟ್ ಅವ್ರು ಬರ್ಕೊಟ್ರು.
ಹ್ಞೂ
ಅವ್ರು ಅದ್ರ ಕಂಪ್ಲೇಂಟಲ್ಲಿ ಅದೇ ರೀತಿ
ಸರ್, ಈ ಸ್ಕ್ಯಾನ್
ಸರ್, ಇನ್ನೊಬ್ರು ಯಾರೋ ಬಂದು ಕೊಟ್ಟಿದ್ದಾರಲ್ಲ ಸರ್ ಕಂಪ್ಲೇಂಟ್, ಅದೇನು ಸರ್ ಅದು? ಅವ್ರ ಜೊತೆಗೆ ಇನ್ನೊಬ್ರು ಕೊಟ್ಟಿದ್ದಾರೆ.
ಅವರು ಅವ್ರ ಜೊತೆ ಬಂದಿರೋ ಅವ್ರ ಸಿಸ್ಟರ್ ಅವ್ರು ಕರ್ಕೊಂಬಂದಿದೆ, ಅವ್ರು
ಮಗು ತೀರೋಯ್ತಲ್ಲ, ಅಬಾರ್ಷನ್ ಆಗಿ ಮಗು ತೀರೋಯ್ತಲ್ಲ, ಅದ್ರ ಬಗ್ಗೆ ನೀವು ಏನು ಆಕ್ಷನ್ ತಗೊಂಡ್ರಿ?
ಸೀಸ್ ಮಾಡಿದ್ದೀವಲ್ಲ, ಕೇಸ್ ರಿಜಿಸ್ಟರ್ ಆಗಿದೆ, ಎಫ್ ಐ ಆರ್ ಆಗುತ್ತಾ, ಮುಂದಿನ ತನಿಖೆ ಪೊಲೀಸ್ನವ್ರು ಮಾಡ್ತಾರೆ.
ಸರ್ ಈ ಒಂದು ಸ್ಕ್ಯಾನಿಂಗ್ ಸೆಂಟರ್ಗೆ ಬೆಂಗಳೂರು ಮತ್ತು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ಬೇರೆ ಬೇರೆ ಕಡೆಯಿಂದ ಇಲ್ಲಿಗೆ ಬರ್ತಾರಂತೆ ಪೇಷಂಟ್ಸು.
ಎಲ್ಲ ರೆಕಾರ್ಡ್ ಸೀಸ್ ಮಾಡಿದ್ದೀವಿ, ರಿಜಿಸ್ಟರ್ ಸೀಸ್ ಮಾಡಿದ್ದೀವಿ, ಅದೇ ಹೇಳಿದ್ದು.
ಏನಾದರೂ
ಈಗ ನಾವು ಇಲ್ಲಿರೋ ಈ ಕಡಿಮೆ ಸಮಯದಲ್ಲಿ ಎಲ್ಲ ದಾಖಲೆಯನ್ನು ಪರಿಶೀಲನೆ ಮಾಡೋಕ್ಕಾಗಲ್ಲ.
ಹಾಂ
ಈಗ ಅಲ್ಲಿ ನಾವೇನು ರಿಜಿಸ್ಟರ್ಸ್ ತೊಗೊಂಡಿದ್ದೀವಿ ಅದೆಲ್ಲ ಪರಿಶೀಲನೆ ಮಾಡ್ತೀವಿ. ಅದರಲ್ಲಿ ಇರೋರಿಗೆಲ್ಲ ಸುಮಾರು ಜನ ಫೋನ್ ನಂಬರ್ ಎಲ್ಲ ಇದೆ, ಸೊ ಅವ್ರಿಗೆಲ್ಲ ಫೋನ್ ಮಾಡಿ ವಿಚಾರಿಸ್ತೀವಿ.
ಹ್ಞೂ
ಸೊ ಅದೆಲ್ಲ ನೋಡಬೇಕಾಗುತ್ತೆ.
Sir, C C cameras footage ಇಲ್ಲ ಅಂತ ಮಾಹಿತಿ ಬಂದಿದೆ ಇಲ್ಲಿ.
ಚೆಕ್ ಮಾಡಿಸಿದ್ವಿ, ಬಟ್ ವರ್ಕಿಂಗ್ ಇಲ್ಲ.
ಹ್ಞೂ ವರ್ಕಿಂಗ್ ಇಲ್ಲ ಸರ್. ಭ್ರೂಣಲಿಂಗ ಪತ್ತೆ ಹಚ್ಚುವಂಥ ಕೆಲಸ ಏನಾದ್ರು ಆಗ್ತಾಯಿತ್ತಾ? ಮೇಲ್ನೋಟಕ್ಕೆ ಏನಾದ್ರು ಕಂಡು ಬಂದಿದೆಯಾ ಇಲ್ಲೇನಾದ್ರು?
ಅಲ್ಲಿ ಯಾವುದೇ ರೀತಿ ದಾಖಲೆಗಳು ಸಿಗ್ತಾ ಇಲ್ಲ ನಮಗೆ.
ಹ್ಞೂ
ಯಾಕಂದರೆ.
ಎಷ್ಟು ತಿಂಗಳದ್ದು ದಾಖಲೆಗಳು ಸಿಕ್ಕಿಲ್ಲ ಸರ್? ಈ ತಿಂಗಳದಾದ್ರೂ ಸಿಗ್ತಾ ಇಲ್ಲ ಸರ್.
ಇಲ್ಲಿ ಪ್ರೆಸ್ ಮೀಟ್ ನಡೀತಾರೆ ಸರ್, ಆಮೇಲೆ ನೀವು ಆಮೇಲೆ ಕೇಳ್ಕೊಳ್ಳಿ.
ನಮಗೂ ಬೇಕು ಸರ್ ಅದು.
ಆಯ್ತು, ಆಮೇಲೆ ಕೇಳ್ಕೊಳ್ಳಿ ನೀವು. ನಾವು press meet press meet bite ತೊಗೊಳ್ತಾ ಇದ್ದೀವಿ, ಆಮೇಲೆ ಮತ್ತೆ ಕೇಳ್ಕೊಳ್ಳಿ ನೀವು ಆರಾಮಾಗಿ. ಅಷ್ಟೇ ಅಲ್ವಾ? Okay sir, thank you sir.